Hello everyone, welcome back to my channel. ನಾನಿವತ್ತು ನಮ್ಮ ಮಲೆನಾಡಿನಲ್ಲಿ ಅಂದರೆ ನಮ್ಮ ಶಿವಮೊಗ್ಗದಲ್ಲಿ ರಿಪಬ್ಲಿಕ್ ಡೇ ಸ್ಪೆಷಲ್ಲಾಗಿ ಜನವರಿ ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ಈ ಮೂರು ದಿನಗಳ ಕಾಲ ಫಲಪುಷ್ಪ ಪ್ರದರ್ಶನವನ್ನು ಏರ್ಪಡಿಸಿದ್ರು. ಅದರ ಒಂದು ಸಣ್ಣ ಝಲಕನ್ನು ನಾನು ಇವತ್ತು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಈ ಟೈಟಲ್ಲೇ ತೋರಿಸುವಂತೆ ಮಲೆನಾಡ ಕರಕುಶಲ ಉತ್ಸವ ಮತ್ತು ಫಲಪುಷ್ಪ ಪ್ರದರ್ಶನ. ಮೊದಲಿಗೆ ಎಂಟ್ರೆನ್ಸ್ ಅಲ್ಲಿ ಬಂತಂದ್ರೆ ಹಾರ್ಟ್ ಸಿಂಬಲ್ನಲ್ಲಿ ರೆಡ್ ಕಲರ್ ರೋಸ್ನಲ್ಲಿ ರೆಡಿ ಮಾಡಿದ್ದಾರೆ. ಅದು ತುಂಬಾ ಚೆನ್ನಾಗಿದೆ, ಯೂನಿಕ್ ಆಗಿ ರೆಡಿ ಮಾಡಿದ್ದಾರೆ. ಜೊತೆಗೆ ಜನರು ಫೋಟೋಸ್ ತಕ್ಕೊಳ್ಳಿ ಅಂತ ಫೋಟೋ ಬೂತ್ ಸಹ ರೆಡಿ ಮಾಡಿದ್ರು. I love Shivamogga ಅಂತ ಸಿಂಬಲ್ ಅಲ್ಲಿ ತೋರಿಸಿದ್ದಾರೆ. ನಂತರ ನಾವು ಲೆಫ್ಟ್ ಸೈಡಿಗೆ ಬಂತು ಅಂತಂದ್ರೆ ವಿವಿಧ ರೀತಿಯ ಕರಕುಶಲ ವಸ್ತುಗಳನ್ನು ನಾವು ನೋಡ್ಬೋದು. ಹ್ಯಾಂಡ್ ಮೇಡ್ ಪೇಂಟಿಂಗ್ ಆಗಿರ್ಬೋದು, ಹ್ಯಾಂಡ್ ಮೇಡ್ ವಸ್ತುಗಳಾಗಿರ್ಬೋದು, ಕೀ ಬಂಚಸ್ ಆಗಿರ್ಬೋದು, ಹೀಗೆ ವಿವಿಧ ರೀತಿಯ ಒಂದೊಂದು ಒಂದೊಂದು ಶಾಪ್ಸ್ಗಳನ್ನು ನಾವಿಲ್ಲಿ ನೋಡ್ಕೊತ ಹೋಗ್ಬೋದು. ತೋರಿಸ್ತಾ ಇದ್ದೀನಲ್ಲ ನೋಡ್ರಿ ಇಲ್ಲಿ, ಇದೆಷ್ಟು ಹ್ಯಾಂಡ್ ಮೇಡ್ ಆಗಿರೋದು. ನಂತರ ಹಾಗೆ ಸ್ವಲ್ಪ ಮುಂದೆ ಬಂತು ಅಂತ ಅಂದರೆ ಪ್ರಾಚೀನ ಕಾಲದ ಅಂದರೆ ಕದಂಬರ ಕಾಲದ ಕೋಟೆ ಮತ್ತು ರೇಣುಕಾದೇವಿ ದೇವ ದೇವಾಲಯವನ್ನು ಕಂಪ್ಲೀಟ್ ಆಗಿ ವಿವಿಧ ರೀತಿಯ ಪುಷ್ಪಗಳನ್ನು ಬಳಸಿಕೊಂಡು ರೆಡಿ ಮಾಡಿದರು. ಇದಂತೂ ತುಂಬ ಯೂನಿಕ್ ಆಗಿತ್ತು, ಹಾಗೆ ನೋಡೋಕ್ಕೆ ತುಂಬ ಅಟ್ರಾಕ್ಟಿವ್ ಆಗು ಸಹ ಇತ್ತು. ನಂತರ ಹಾಗೆ ಮುಂದೆ ಸಾಗ್ತಾ ಹೋದರೆ ವಿವಿಧ ರೀತಿಯ ಸ್ಟಾಲ್ಗಳನ್ನು ನಾವು ನೋಡ್ಬೋದು. ಮಲೆನಾಡ ಸವಿರುಚಿ ತಿನಿಸುಗಳು, ಹಾಗೆ ಹಾಗೆ ನೈಸರ್ಗಿಕವಾಗಿ ರೆಡಿ ಮಾಡಿರುವಂಥ ಉತ್ಪನ್ನಗಳು ಸಹ ಇಲ್ಲಿ ಲಭ್ಯವಿತ್ತು. ಹಾಗೆಯೇ ಇಂಡೋರ್ ಪ್ಲ್ಯಾಂಟು, ಔಟ್ಡೋರ್ ಪ್ಲ್ಯಾಂಟ್ಸ್ಗಳು, ವಿವಿಧ ಬಗೆಯ ಪ್ಲ್ಯಾಂಟ್ಸ್ಗಳು ನೋಡೋಕ್ಕಷ್ಟೇ ಅಲ್ಲದೆ ಪರ್ಚೇಸ್ ಮಾಡೋಕ್ಕೆ ಕೂಡ ಇಲ್ಲಿ ಅವಕಾಶವಿತ್ತು. ನಂತರ ಮುಂದೆ ಮುಂದೆ ಸಾಕ್ತು ಅಂತ ಅಂದರೆ ಫ್ರೂಟ್ಸ್ಗಳು ಹಾಗೆ ವೆಜಿಟೇಬಲ್ಸ್ಗಳನ್ನು ಇಟ್ಟಿದ್ರು. ಫ್ರೂಟ್ಸ್ಗಳಲ್ಲಿ ಡಿಫ್ರೆಂಟ್ ಟೈಪ್ಸ್ ಆದಂಥ ಫ್ರೂಟ್ಸ್ಗಳು, ಡಿಫ್ರೆಂಟ್ ಟೈಪ್ಸ್ ಆಫ್ ಅಂತ ತಳಿಗಳನ್ನು ಸಹ ನಾವಿಲ್ಲಿ ಕಾಣ್ಬೋದಾಗಿತ್ತು. ನೋಡ್ರಿ, ತೋರಿಸ್ತಾ ಇದ್ದೀನಲ್ಲ, ಎಲ್ಲ ರೀತಿಯ ಅಂತಂದರೆ ಅನಾನಸ್, ಅನಾನಸಲ್ಲಿ ಎಷ್ಟು ಥರ ಬರುತ್ತೆ ಅಷ್ಟು ಅನಾನಸನ್ನು ಅಲ್ಲಿ ಇಟ್ಟಿದ್ರು. ಹಾಗೆ ಮುಂದೆ ಸಾಕ್ತು ಅಂತಂದರೆ ಹ್ಯಾಂಡ್ ಮೇಡ್ ಪೇಂಟಿಂಗ್ಸ್ಗಳನ್ನ ರೆಡಿ ಮಾಡ್ತಾಯಿದ್ರು. ನಿಮಗೆ ಯಾವ ರೀತಿ ಪೇಂಟಿಂಗ್ಸ್ ಬೇಕು ಆ ರೀತಿ ಪೇಂಟಿಂಗ್ಸನ್ನು ಅಲ್ಲೇ ರೆಡಿ ಮಾಡಿ ಸಹ ಕೊಡ್ತಾಯಿದ್ರು. ಹಾಗೆ ರೆಡಿ ಮಾಡಿ ಇಟ್ಟಿರುವಂಥ ಪೇಂಟಿಂಗ್ಸ್ ಸಹ ಇತ್ತು, ಅದನ್ನು ಸಹ ನೋಡ್ಬೋದಾಗಿತ್ತು. ಇಲ್ಲ ಅಂತಂದರೆ ಬೇಕಾದರೂ ಬೈ ಸಹ ಮಾಡ್ಬೋದಾಗಿತ್ತು. ಪೇಂಟಿಂಗ್ಸ್ ಅಂತೂ ಸೂಪರಾಗಿತ್ತು. ನೇಚರ್ ಪೇಂಟಿಂಗ್ಸ್ ಆಗಿರ್ಬೋದು, ಅನಿಮಲ್ ಪೇಂಟಿಂಗ್ಸ್ ಆಗಿರ್ಬೋದು, ಹಾಗೆ ಟೆಂಪಲ್ಸ್ ಪೇಂಟಿಂಗ್ ಆಗಿರ್ಬೋದು, ಹಾಗೆ ಫಿಲಮ್ ಆ್ಯಕ್ಟರ್ಸ್ಗಳದ್ದಾಗಿರ್ಬೋದು, ಹಾಗೆ ಫಿಲಮ್ಗಳದ್ದು ಕಾಂತಾರದ್ದು ಸಹ ಪೇಂಟಿಂಗ್ ಮಾಡಿಟ್ಟಿದ್ರು. ಹಾಗೆ ನಮ್ಮ ಐತಿಹಾಸಿಕ ಹಂಪೆಯ ಪೇಂಟಿಂಗನ್ನು ಸಹ ಮಾಡಿ ರೆಡಿ ಮಾಡಿಟ್ಟಿದ್ರು. ಈ ರೀತಿಯಲ್ಲಿ ವಿವಿಧ ಬಗೆಯ ಪೇಂಟಿಂಗ್ಸ್ಗಳನ್ನು ನಾವು ಇಲ್ಲಿ ಕಾಣ್ಬೋದಾಗಿತ್ತು. ಇದು ಸಹ ಯೂನಿಕ್ ಆಗಿ ರೆಡಿ ಮಾಡಿಟ್ಟಿದ್ರು. ಹಾಗೆ ಮುಂದೆ ಸಾಗ್ತಾ ಹೋಯ್ತು ಅಂತಂದರೆ ಕವಿಗಳ ಪುಸ್ತಕಗಳನ್ನು ನಾವು ಕಾಣ್ಬೋದಾಗಿತ್ತು. ಕುವೆಂಪು ಅವರಾಗಿರ್ಬೋದು, ಪೂರ್ಣಚಂದ್ರ ತೇಜಸ್ವಿಯವರು ಬರೆದಿರುವಂತಹ ಬುಕ್ಸ್ಗಳನ್ನು ನಾವು ಇಲ್ಲಿ ಕಾಣ್ಬೋದು. ಕಾನೂನು ಹೆಗ್ಗಡತಿ, ಹಾಗೆ ಹಾಗೆ ನೆನಪಿನ ದೋಣಿಯಲ್ಲಿ, ಹೀಗೆ ವಿವಿಧ ರೀತಿಯ ಬುಕ್ಸ್ಗಳನ್ನು ಸಹ ನಾವು ಇಲ್ಲಿ ಕಾಣ್ಬೋದಾಗಿತ್ತು. ಹಾಗೆ ಮುಂದೆ ಸಾಗ್ತಾ ಹೋಯಿತು ಅಂದರೆ ಕುವೆಂಪು ಅವರ ಮನೆಯನ್ನು ರೆಡಿ ಮಾಡಿದರು. ಕುಪ್ಪಳ್ಳಿಯಲ್ಲಿರುವಂತಹ ಕುವೆಂಪು ಅವರ ಮನೆ ಹೇಗಿದೆಯೋ ಅದೇ ರೀತಿ ವಿವಿಧ ಪುಷ್ಪಗಳನ್ನು ಬಳಸಿಕೊಂಡು ರೆಡ್ಡು, ವೈಟು, ಗ್ರೀನು, ಯೆಲ್ಲೋ ಈ ನಾಲ್ಕು ಕಾಂಬಿನೇಷನಲ್ಲಿ ಅವರ ಮನೆಯನ್ನು ರೆಡಿ ಮಾಡಿದರು. ಹಾಗೆ ಕುವೆಂಪು ಅವರ ಪ್ರತಿಮೆಯನ್ನು ಸಹ ರೆಡಿ ಮಾಡಿದರು. ಹಾಗೆ ನವಿಲನ್ನು ವಿವಿಧ ರೀತಿಯ ಪುಷ್ಪಗಳನ್ನು ಬಳಸ್ಕೊಂಡು ನವಿಲ ಗರಿಯನ್ನು ಸಹ ರೆಡಿ ಮಾಡಿದರು. ಹಾಗೆ ಮುಂದೆ ಸಾಕ್ತು ಅಂತ ಅಂದರೆ ಫಿಶ್ ವರ್ಲ್ಡನ್ನು ನಾವು ನೋಡ್ಬೋದಾಗಿತ್ತು. ಇಲ್ಲಿ ವಿವಿಧ ರೀತಿಯ ಫಿಶ್ಗಳನ್ನು ಒಂದೇ ಜಾಗದಲ್ಲಿ ಇಟ್ಟಿರೋದನ್ನು ನಾವು ಕಾಣ್ಬೋದಾಗಿತ್ತು. ಇದಂತೂ ಎಷ್ಟು ಬಂದಿರುವಂತಹ ಮಕ್ಕಳುಗಳೆಲ್ಲ ತುಂಬ ಖುಷಿಪಟ್ಟು ನೋಡ್ತಾ ಇದ್ದಂತಹ ಪ್ಲೇಸ್ ಇದಾಗಿತ್ತು. ಹಾಗೆ ಈ ಪ್ಲೇಸಲ್ಲಿ ಫಿಶ್ಗಳನ್ನು ನೋಡ್ತಾ ಇದ್ದರೆ ಮನಸ್ಸಿಗೂ ಖುಷಿ ಆಗ್ತಾಯಿತ್ತು, ಕಣ್ಣಿಗೆ ತಂಪು ಅನ್ನಿಸ್ತಾ ಇತ್ತು. ಫಿಶ್ಗಳಂತೂ ತುಂಬ ಅದ್ಭುತವಾಗಿತ್ತು. ಎಲ್ಲರೂ ಫೋಟೋಸ್ ತಗೊಳ್ಳೋದು, ವೀಡಿಯೋಸ್ ತಗೊಳ್ಳೋದು ಮಾಡ್ತಾನೇ ಇದ್ದರು. ನೋಡ್ರಿ, ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಎಷ್ಟು ಚೆನ್ನಾಗಿದೆ ಅಕ್ವೇರಿಯಂಗಳನ್ನ ಎಷ್ಟು ಚೆನ್ನಾಗಿ ರೆಡಿ ಮಾಡ್ಕೊಂಡಿದ್ದಾರೆ, ಹಾಗೆ ಅಟ್ರಾಕ್ಟಿವ್ ಆಗಿ ಕಾಣೋ ರೀತಿಯಲ್ಲಿ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ ಅಂತ. ಫಿಶ್ಗಳನ್ನ ನೋಡ್ರಿ, ಒಂದೊಂದು ಒಂದೊಂದು ರೀತಿಯ ಫಿಶ್ಗಳನ್ನು ನಾವು ನೋಡ್ಬೋದಾಗಿತ್ತು. ಹಾಗೆಯೇ ಇಲ್ಲಿಂದ ಮುಂದೆ ಸಾಕ್ತು ಅಂತಂದರೆ ರೇಷ್ಮೆ ಕೃಷಿಯನ್ನು ರೆಡಿ ಮಾಡಿದರು. ಅಂದರೆ ರೇಷ್ಮೆ ಮೊಟ್ಟೆ ಸ್ಟಾರ್ಟಿಂಗ್ ಟು ಎಂಡ್ವರೆಗೂ ರೇಷ್ಮೆ ಮೊಟ್ಟೆಯಿಂದ ಹಿಡಿದು ಅದನ್ನು ಮರಿ ಮಾಡಿಸಿ ಹಂತ ಹಂತವಾಗಿ ತೋರಿಸ್ತಾರಲ್ಲ, ಅದನ್ನು ಇಲ್ಲಿ ತೋರಿಸಿದ್ರು. ಹಾಗೆ ರೇಷ್ಮೆ ಗೂಡನ್ನು ಯಾವ ರೀತಿ ರೆಡಿ ಮಾಡಿರ್ತಾರೆ, ರೇಷ್ಮೆ ಮನೆ ಹೇಗಿರುತ್ತೆ, ಅದರ ಮಾದರಿಯನ್ನು ಸಹ ಇಲ್ಲಿ ನಾವು ಕಾಣ್ಬೋದಾಗಿತ್ತು. ಒಟ್ಟು ಟೋಟಲ್ ಆಗಿ ರೇಷ್ಮೆ ಉತ್ಪನ್ನದ ಬಗ್ಗೆ ಒಂದೇ ಸೂರಿನಲ್ಲಿ ನಮಗೆ ತೋರಿಸಿದ್ರು. ನಂತರ ಮುಂದಕ್ಕೆ ಹೋಯ್ತು ಅಂತಂದರೆ ಕರಕುಶಲ ವಸ್ತುಗಳು, ಹ್ಯಾಂಡ್ ಮೇಡ್ ಡೆಕೋರೇಟಿವ್ ಐಟಮ್ಸ್ಗಳನ್ನು ನೋಡ್ಬೋದಾಗಿತ್ತು. ಹಾಗೆ ಮುಂದೆ ಸಾಗ್ತಾ ಹೋದಾಗೆ ಹ್ಯಾಂಡ್ ಮೇಡಲ್ಲಿ ರೆಡಿ ಮಾಡಿರುವಂತಹ ಇಯರಿಂಗ್ಸ್ಗಳು, ಹಾಗೆ ಡೆಕೋರೇಟಿವ್ ಐಟಮ್ಸ್ಗಳು, ಗಿಫ್ಟ್ ಐಟಮ್ಸ್ಗಳು, ಹ್ಯಾಂಡ್ ಮೇಡ್ ವುಡ್ ಐಟಮ್ಸ್ಗಳು, ಇದು ಸಹ ಡೆಕೋರೇಟಿವ್ ಐಟಮ್ಸ್ ಸಹ ಆಗಿತ್ತು. ಬುದ್ಧ ಆಗಿರ್ಬೋದು, ಗಣಪತಿ ಆಗಿರ್ಬೋದು, ಹಾಗೆ ಪೆನ್ ಸ್ಟ್ಯಾಂಡ್ ಆಗಿರ್ಬೋದು, ವಿವಿಧ ರೀತಿಯ ಕರಕುಶಲ ವಸ್ತುಗಳನ್ನು ನಾವು ಕಾಣ್ಬೋದು. ಹಾಗೆ ಮಡ್ಡಲ್ಲಿ ರೆಡಿ ಮಾಡಿರುವಂತಹ ಹ್ಯಾಂಡ್ ಮೇಡ್ ವಸ್ತುಗಳನ್ನು ಸಹ ನಾವಿಲ್ಲಿ ಕಾಣ್ಬೋದಾಗಿತ್ತು. ಹಾಗೆ ಮುಂದೆ ಸಾಗ್ತಾ ಹೋಯಿತು ಅಂತಂದರೆ ಬೋನ್ಸಾಯಿ ಟ್ರೀಸು, ಹಾಗೆ ಇಂಡೋರು ಔಟ್ಡೋರ್ ಪ್ಲ್ಯಾಂಟ್ಸ್ಗಳು, ಸೀಡ್ಸ್ ಆಗಿರ್ಬೋದು, ಹಾಗೆ ಫರ್ಟಿಲೈಸರ್ಸ್ ಆಗಿರ್ಬೋದು, ಹಾಗೆ ಹ್ಯಾಂಡ್ ಹ್ಯಾಂಡ್ ಮೇಡ್ ಕಲಾಕೃತಿಗಳನ್ನು ನಾವು ಇಲ್ಲಿ ಒಂದೇ ಸೂರಿನ ಅಡಿನಲ್ಲಿ ನಾವು ಕಾಣ್ಬೋದಾಗಿತ್ತು. ತೋರಿಸ್ತಾ ಇದ್ದೀನಲ್ಲ ನೋಡ್ರಿ, ಅಲ್ಲಿ ಬೋನ್ಸಾಯಿ ಟ್ರೀಗಳನ್ನ ಎಷ್ಟು ಚೆನ್ನಾಗಿ ಜೋಡಿಸಿ ಇಟ್ಟಿದ್ದಾರೆ ಅಂತ.
ಹಾಗೆ ಔಟ್ಡೋರು ಇಂಡೋರ್ ಪ್ಲ್ಯಾಂಟ್ಸ್ಗಳನ್ನು ಸಹ ಹೀಗೆ ಚೆನ್ನಾಗಿ ಜೋಡಿಸಿಟ್ಟಿದ್ರು. ಹಾಗೆ ಬ್ಯಾಕ್ ಸೈಡಿಂದ ಚಂದ್ರಗುತ್ತಿ ದೇವಸ್ಥಾನ ಯಾವ ರೀತಿ ಕಾಣಿಸ್ತಾ ಇದೆ ನೋಡ್ರಿ. ಡಿಫ್ರೆಂಟ್ ಆಗಿ ಡಿಫ್ರೆಂಟ್ ಕಲರ್ಸಿಂದ ರೆಡಿ ಮಾಡಿರುವಂಥ ದೇವಸ್ಥಾನ ಸಹ ಅದಾಗಿತ್ತು. ನಂತರ ಇಲ್ಲಿ ಹ್ಯಾಂಡ್ ಮೇಡಲ್ಲಿ ರೆಡಿ ಮಾಡಿರುವಂಥ ಈಚಲು ಚಾಪೆಗಳನ್ನು ಸಹ ಮಾರಾಟಕ್ಕೆ ಇಟ್ಟಿದ್ರು. ಹೀಗೆ ವೀಕೆಂಡ್ ಆಗಿರುವುದರಿಂದ ಒಮ್ಮೆ ಒಂದ್ಸಲ ಭೇಟಿ ಕೊಡಿ, ತುಂಬ ಚೆನ್ನಾಗಿದೆ. Thank you for watching.